ನೀನಾ?
ಹಾ, ನಾನೇ. ಏಕೆ ಗಾಬರಿ ಅದೆಯಾ?
ಛೀ, ನಾನು ನಮ್ಮ ಮಾವನನ್ನ ಕಾಯ್ತಾ ಇದ್ದೆ. ಎಲ್ಲೋ ನಮ್ಮ ಮಾವನೇ ಬಂದ ಅಂತ ತಿರುಗಿ ನೋಡೋ ಅಷ್ಟರಲ್ಲಿ ನೀನು ನಿನ್ನಂತ ನಿರ್ಲಜ್ಜವಾದ ಮನುಷ್ಯನ ನೋಡೋದು ಕಾಯದ. ನೋಡು, ನನ್ನನ್ನ ನೀನು ನಿನಗ್ ಸ್ವಲ್ಪನಾದ್ರೂ ನ್ಯಾಯ ನೀತಿ ಅನ್ನೋದು ಇದೆಯಾ? ಎಲ್ಲ ಬಿಟ್ಟು ನಿಂತವ್ ನೀನು ನನ್ನ ಭುಜನ ಮುಟ್ಟು ಮಾತಾಡ್ತಾ ಇದ್ದೀಯ, ನಿನಗೆ ಧೈರ್ಯ ಬಂತು ಅಂತ.
ಏನಂದೆ? ಧೈರ್ಯನ? ಏ ಹುಚ್ಚು ಹೆಣ್ಣೆ, ನಿನ್ನಂತ ಹೆಣ್ಣು ಮುಟ್ಟ ಧೈರ್ಯ ಬೇಕಾ? ಹಠ ತಟ್ಟು ಎಷ್ಟೋ ಚಂದುಳಿ ಕೆಲವರು ಹೊಡಲಿ ಚೆಲ್ಲಾಟವಾಡುವುದಂದರೆ ಈ ಪ್ರತಾಪನಿಗೆ ಪಂಚಪಾಣ.
ಏ ದುರಹಂಕಾರಿ, ಹೆಚ್ಚಿಗೆ ಮಾತಾಡ್ಬೇಡ್ವೋ. ನೋಡು, ನಮ್ಮ ಮಾವಂದ್ರೆ ಮನಸ್ಸು ಮಾಡಿದ್ರೆ ನನಗೆ ಕಾಡ್ಗೋಗಿ ಹುಲಿ ಹಾಲನ್ನ ತಂದ್ಕೊಡ್ತಾರೆ ಅಂತ ಮುದ್ದಿನ ಮಾವಂದರ ಏಕೈಕ ಸೊಸೆ ಕಣ ನಾನು. ನಿನಗೇನಾದ್ರೂ ನಿಜವಾಗ್ಲೂ ಗಂಡಸ್ತನ ಅಂತ ಇದ್ರೆ ಹೋಗಿ ನಿನ್ನ ಶೂರತನವನ್ನ ನಮ್ಮ ಮಾವಂದರ ಹತ್ರ ತೋರ್ಸು.
ಹಳೆ ಬಡಿವಾಳದ ಹೆಣ್ಣೆ, ನಿನ್ನ ಮಾವನೊಬ್ಬನೇ ಗಂಡಸು, ನಾವೆಲ್ಲರೂ ಇಲ್ಲಿ ಬಳೆ ತೊಟ್ಟು ತಿರುಗಾಡುವರು ಎಂದು ತಿಳಿದಿದ್ಯಾ? ಈ ಪ್ರತಾಪನ ಮುಂದೆ ಕೊಟ್ಟು ಬೆದರಿಕೆ ನೋಡಿಸಿ ಯಾರಾದರೂ ನೋಡಿದ ಚೆಲುವೆ ಚಂದುಳ್ಳಿ ಕೆಲವರೊಡನೆ ಚೆಲ್ಲಾಟವಾಡ ನನ್ನ ಪ್ರತಾಪನಿಗೆ ಪಂಚ ಪ್ರಾಣ ಇಲ್ಲ. ನಿನ್ನೆ ಸೃಷ್ಟಿಸಿದ ಶಿವನೇ ಬಂದು ತಡೆ ತಡೆಯುವಷ್ಟು ತಾಳ್ಮೆ ನನಗಿಲ್ಲ.
ಈ ಜಗತ್ತಲ್ಲಿ ಸೃಷ್ಟಿ ಮಾಡೋ ಆ ಶಿವನನ್ನೇ ಅಲ್ಲುಗೊಳಿತಾ ಇದೆಯಲ್ಲ, ನೀನೊಬ್ಬ ಮನುಷ್ಯ ಏನೋ? ನೀನೋ ಮನುಷ್ಯನೇ ಅಲ್ಲ, ಮೃಗ. ನೀನಂತವನ್ ಜೊತೆ ಇಷ್ಟೊತ್ತು ಮಾತಾಡ್ತಾ ಇದ್ನಲ್ಲ, ನನಗ್ ಬುದ್ಧಿ ಇಲ್ಲ ನೋಡು. ಸುಮ್ನೆ ನಮ್ಮ ಮಾವಂದ್ರು ಬರೋ ಹೊರಟೋಗು, ಅವ್ರಿಗೇನಾದ್ರೂ ಗೊತ್ತಾದ್ರೆ ನಿನ್ನ ಸುಮ್ನೆ ಬಿಡೋದಿಲ್ಲ. ಅಲ್ಲ, ನೀನು ಕರೆದ ತಕ್ಷಣ ಓಡ್ ಬಂದು ನಿನ್ ತೋಟಕ್ಕೆ ಲೆಲೋದಕ್ಕೆ ನನ್ನ ನೀನು ವೇಷ ಅನ್ಕೊಂಡಿದೀಯೇನೋ? ಇವಳು ಮಾನವಂತರ ಮನೆ ಮಗಳು.
ಮಾನವಂತರ ಮಗಳು ಎಲ್ಲಿದ್ದಾರೆ ಈ ಕಲಿಯುಗದಲ್ಲಿ ಮಾನವಂತಿಯರು? ಕೈಯಲ್ಲಿ ಪೂಜೆ ತಟ್ಟೆ ಹಿಡಿದು ದೇವರಿಗೆ ಹೋಗುತ್ತೇನಂತ ಹೇಳಿ ಮಿಂಡನಿಂದ ತನ್ನ ಕಾಮದಾಹವನ್ನು ತೀರಿಸಿಕೊಂಡು ಬರುವ ಸಾಮಾನ್ಯಂತರು ಈ ಜಗದಲ್ಲಿ ತುಂಬಿ ತುಳುಕ್ತಾ ಇರುವಾಗ ಮಾನವನ್ನು ಕಳೆದುಕೊಂಡು ನಾಮವರ್ದಿ ಎಂದು ಸೋಗು ಹಾಕುತ್ತಿರುವ ಸುಮಂಗಲಿದ್ದಾರೆ ಈ ಜಗದಲ್ಲಿ. ಕಿರೀಟ ಗೊಡ್ಡು ಪುರಾಣದ ತತ್ವ ನನಗೆ ಬೇಕಾಗಿಲ್ಲ. ಬಾ ಬಾ, ನನ್ನ ತೋಳ್ಬಂದಿಯಲ್ಲಿ ಬಂದಿಯಾಗಿ ಕುಡಿಸಿ ಬಾ ನಿನ್ನ ಪ್ರೇಮದ ಮಧುಪಾಕವನ್ನ.
ಬೇಡ.
ಎಲೇ ಕಾಮದ ಕುನ್ನಿ, ಒಂಟಿಯಾಗಿ ಸಿಕ್ಕ ಹೆಣ್ಣುಗಳ ಮೇಲೆ ನೀನು ಕಾಮತಿಷ್ಟ ತೀರಿಸಿಕೊಂಡಿರುವೆಯಾ ಗೋಮುಖ ವ್ಯಾಘ್ರನೇ?
ಏ ಸಂಗಮೇಶ, ವ್ಯರ್ಥ ಮಾತುಗಳನ್ನಾಡಿ ಕೇಳಿಸಬೇಡ ನನ್ನ ಕ್ರೋಧ. ಈ ಸುರಸುಂದರ ಹೆಣ್ಣುಗಳನ್ನು ಬ್ರಹ್ಮ ಸೃಷ್ಟಿದ ಶಿವನೇ ಬಂದರು ತಡೆದರು ನನಗೆ ತಳವ ಶಕ್ತಿ ಇಲ್ಲ.
ಮುಚ್ಚಲೇ ಬಾಯಿನ! ಅತಿಯಾಗಿ ಜಂಬ ಕೊಚ್ಚಿಕೊಂಡರೆ ಮಿತಿ ಮೀರಿ ಹೋದೆತ್ತು. ಯಾವ ನಿನ್ನ ಸಾಮರ್ಥ್ಯ ನಿನಗೊಬ್ಬನಿಗೆ ಇದೆ ಅಂತ ತಿಳಿಬೇಡ. ಒಳ್ಳೆಯ ಕೆಲಸಕ್ಕೆ ಕೈ ಹಾಕೋ ನಿನಗೆ ಎಷ್ಟಿರಬೇಕಾದರೆ ಕೆಟ್ಟವರನ್ನು ಮೆಟ್ಟು ಮೆಟ್ಟಾಕು ನನಗೆಷ್ಟಿರಬೇಕು ಸಾಮರ್ಥ್ಯ.
ಆ ಹಾ ಹಾ ಇರಲಿ, ನಿನ್ನ ಸಾಮರ್ಥ್ಯ ನಿನ್ನಲ್ಲಿರಲಿ, ನನ್ನ ಸಾಮರ್ಥ್ಯ ನನ್ನಲ್ಲಿರಲಿ. ಹೊತ್ತು ಬಂದಾಗ ಯಾರನ್ನು ಯಾರು ಮೆಟ್ಟಿ ನಿಲ್ಲುತ್ತಾರೋ ನೋಡೋಣ. ಇದು ಶಾಂಪಲ್ ಅಂತ ತಿಳಿ. ಕದ್ದು ಮುದ್ದಾಡದೆ ಹೋದ್ರೆ ನನ್ನ ಹೆಸರು ಪ್ರತಾಪನೇ ಅಲ್ಲ.
ಹೋಗು ಹೋಗು ಉತ್ತರ ಕುಮಾರದ ವಂಶದ ಮರಿಯೇ, ಎಷ್ಟು ಕಾಯ್ದೆ ಕಾದು ನೋಡು, ಆಗ ಬರೋದು ನಿನಗೆ ಹೊತ್ತಲ್ಲ, ನಿನ್ನ ಸರ್ವನಾಶದ ಕುತ್ತು ಗೊತ್ತಿರಲಿ ನಿನಗೆ ಕತ್ತೆಯ ಮಗನೇ.
ಮಾವ, ಯಾಕೆ ತಡ ಮಾಡ್ಬಿಟ್ರಿ? ನೋಡಿ, ನೀವೇನಾದ್ರೂ ಬರೋದು ಸ್ವಲ್ಪ ತಡ ಆಗಿದ್ರು ನನ್ನ ಜೀವಕ್ಕೆ ಕುತ್ತು ಬಂದ್ಬಿಡೋದು ಇವತ್ತು ಗೊತ್ತಾ?
ಹುಚ್ಚಿ, ಇದ್ಯಾವ ಕುತ್ತು ಹೋಗ್ಲಿ ಬಿಡು. ನಾನು ನಿನಗೆ ಪರ್ಸನಲ್ ಆಗಿ ಭೇಟಿಯಾಗಲು ಹೇಳಿದೆ ಏಕೆ ಗೊತ್ತೇ?
ಯಾಕೆ ಗೊತ್ತಾ ಅಂದ್ರೆ ನೀವ್ ಹೇಳಿದ್ರೆ ತಾನೇ ನನಗ್ ಗೊತ್ತಾಗೋದಕ್ಕೆ.
ಹೇಳ್ತೀನಿ ಗಿರಿಜಾ, ಆ ವಿಷಯ ಕೇಳಿದ್ರೆ ನೀನು ಕೂಡ ತುಂಬಾ ಸಂತೋಷ ಪಡ್ತೀಯ, ಜೊತೆಗೆ ಸ್ವಲ್ಪ ಕಣ್ಣೀರು ಸುರಿಸ್ತೀಯ.
ಹೌದಾ? ಹಾಗಾದ್ರೆ ಅದ್ ಯಾವ ವಿಷಯ?
ಗಿರಿಜಾ, ನನಗೆ ಮಿಲಿಟರಿ ಟ್ರೈನಿಂಗ್ ಅಲ್ಲಿ ಆರ್ಡರ್ ಆಗಿದೆ. ನಾಳೆನೇ ನಾನು ಟ್ರೈನಿಂಗ್ಗೆ ಹೋಗಿ ಜಾಯಿನ್ ಆಗಬೇಕು. ತಿಳಿತೇನು? ಮೌನವಾಗಿ ಬಿಟ್ಟೆಲ್ಲ, ಸಂತೋಷವಾಯ್ತಾ ಇಲ್ಲ ದುಃಖವಾಯ್ತಾ?
ಮೌನವಾಗ್ಬಿಟ್ಟೆ ಅಂದ್ರೆ ಅಲ್ಲ ಮಾವ, ಬೇವು ಬೆಲ್ಲನ ಒಟ್ಟಿಗೆ ಕೊಟ್ಬಿಟ್ಟು ನಿನಗೆ ಸಂತೋಷ ಆಯ್ತಾ ಅಂತ ಕೇಳಿದ್ರೆ ನಾನು ಏನಂತ ಉತ್ತರ ಕೊಡ್ಲಿ ಬಾಬಾ? ನೋಡಿ, ನೀವು ನೌಕರಿಗೆ ಹೋಗ್ತಾರ ವಿಷಯ ಏನೋ ನನಗೆ ಸಂತೋಷ ಕೊಟ್ಟಿದೆ. ಆದ್ರೆ ನನ್ನನ್ನಾಗ್ಲಿ ನೀವು ಅಷ್ಟು ದೂರ ನೌಕರಿಗೆ ಹೋಗ್ತಾ ಇದ್ದೀರಲ್ಲ, ಅದು ನನಗೆ ಬೇವಿನ ತರಹ ಕಹಿ ಕಹಿ ಅನ್ನಿಸ್ತಾ ಇದೆ ಗೊತ್ತಾ?
ಬಹಳ ದಿನಗಳೇನಿಲ್ಲ ಗಿರಿಜಾ, ಆದಷ್ಟು ಬೇಗನೆ ಟ್ರೈನಿಂಗ್ ಮುಗಿಸ್ಕೊಂಡು ಬಂದು ನಿನ್ನ ಕೊರಳಿಗೆ ಕರಿಮಣಿ ಸರ ಕಟ್ಟಿ ನನ್ನ ಮನದೊಡತಿಯನ್ನಾಗಿ ಮಾಡಿಕೊಳ್ಳುತ್ತೇನೆ. ಅದ ಅದಕ್ಕೆ ನೀನು ಬಹಳಷ್ಟು ದಿನ ನಿನ್ನ ಬಿಟ್ಟಿರಬೇಕಲ್ಲ, ಅದಕ್ಕೆ ದಿನನಿತ್ಯ ನಿನ್ನ ನೆನಪು ಮರುಕಳಿಸುವಂತ ಸವಿ ನೆನಪಿನ ಕಾಣಿಕೆ.
ಒಂದು ಕೊಡ್ತೀಯಾ
ಕಾಣಿಕೆನಾ? ನನ್ನ ಹತ್ರ ನಾನು, ಅಯ್ಯೋ, ನಾನು ಏನ್ ಕಾಣಿಕೆ ಕೊಡ್ಲಿ? ನಾನು ಏನು ತಂದಿಲ್ಲ.
ಗಿರಿಜಾ? ಸ್ವಚ್ಛ ಮನಸ್ಸಿನಿಂದ ಹೃದಯ ಬಿಚ್ಚಿ ಮರೆಯದ ಹಾಡೊಂದು ನಿನ್ನ ಬಾಯಿಂದ ಸುರಿಸಲಿ.
ಮಾವ.
ಪ್ರೇಮ ಮುದ್ರೆ ಎಂದು ಕಂಡು ಒಂದು ಮುತ್ತನ್ನು ಸಿಹಿಯಾದ ಅಂದಾಜದಿಂದ ನನ್ನ ಕೆನ್ನೆಗಿರಿಸಿದರೆ ಇದೇ ನಿನ್ನ ನೆನಪಿನ ಕಾಣಿಕೆ.
ಮಾವ, ಹೋಗು ಮಾವ ನೀನು. ನೀನ್ ಕೊಟ್ರೆ ಎಲ್ ನೀನ್ ಕೊಟ್ರೆ ಎಲ್ರು ನೋಡ್ತಾರೆ.
ಹೊರಹೊಮ್ಮಲಿ
ಬಾ ಮಾವ, ಅಷ್ಟ್ ದೂರ ಹೋಗೋಣ. ಅಲ್ಲೊಂದ್ ಮರ ಕಾಣಿಸ್ತಾ ಇಲ್ವಾ? ಆ ಮರದ ಮರೇಲಿ ನಾನ್ ನಿಮಗ್ ಮತ್ ಕೊಡ್ತೀನಿ.
ಹೊರಹೊಮ್ಮಲಿ ನಿನ್ನ ಮಧುರ ಕಂಠದಿಂದ ಮನತಣಿಸುವ ಹಾಡೊಂದನ್ನು.
ನನ್ನೊಳಗೆ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ನೀ ಬಾರ ನನ್ನ ಸನಿಹಕ್ಕೆ.
I love you. I love you.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ.
ಚಿನ್ನ, ಏ ಚಿನ್ನ, ಒಂದು ಸಿಹಿ ಮುತ್ತು ಕೊಡ್ತೀಯಾ? ಸಿಹಿ ಮುತ್ತಿನ ಕಾಣಿಕೆ.